ಸರ್, ಈಗ ಪ್ರತಿಭಟನೆ ನೀವು ಮೊನ್ನೆ ಏನು ಸಾಕಪ್ಪ ಸಾಕು ಸರ್ಕಾರ ಅಂತ ಒಂದು ಪ್ರತಿಭಟನೆ ಏನು ಮಾಡಿದ್ವಿ, ಅದರ ವಿರುದ್ಧವಾಗೂ ಕೂಡ ಒಂದು ಎಫ್ I R ಅನ್ನು ದಾಖಲೆ ಮಾಡಿದ್ದಾರೆ.
F I R ಆಗಿದೆ ಅವರ ಮೇಲೆ ಅಲ್ಸೂರ್ ಗೇಟ್ ಪೊಲೀಸ್ ಸ್ಟೇಷನ್ ಅಲ್ಲಿ. ಅವ್ರ ಬಗ್ಗೆ ಏನಾದರೂ ಮಾತು ಇದೆಯಾ?
ನಾನು ಕಳೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಬೇಕಾದ್ರೆ ಒಂದು ಮಾತನ್ನು ಹೇಳಿದೆ. ಸಾಕಪ್ಪ ಸಾಕು ಡಾಟ್ ಕಾಮ್ ಅಂತಕ್ಕಂಥ ವೆಬ್ಸೈಟ್ನಲ್ಲಿ ಅದೇನು ನೀವು, ಯಾಕೆಂದರೆ ಅದು ಕ್ಯೂ ಆರ್ ಕೋಡ್ ಕೊಟ್ಟಿದ್ದೇವೆ, ಸಾರ್ವಜನಿಕರು ಅದನ್ನು ಈಗಾಗಲೇ ಓಪನ್ ಮಾಡಿದ್ದಾರೆ, ಕೆಲವೊಂದಷ್ಟು ಜನ ಫಾರ್ಮ್ಗಳಿದೆ, ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ, ಫಿಲಪ್ ಮಾಡಿದ್ದಾರೆ, ಜಾಯಿನ್ the movement ಕ್ಯಾಂಪೇನ್ಗೆ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ ಈ ರಾಜ್ಯದ ಜನತೆ. ಅದು ನಾನು ಒಂದು ಮಾತನ್ನು ಹೇಳಿದ್ದೆ, ತಾವು ಕೂಡ ನೋಡ್ಬೋದು. ಅದು it is open to everybody, ಅದು ಪಬ್ಲಿಕ್ಗೋಸ್ಕರ ಮಾಡಿರ್ತಕ್ಕಂಥ ವೆಬ್ಸೈಟ್, ಅದರಲ್ಲೇನು ಮುಚ್ಚುಮರೆ ಇಲ್ಲ. ಆ ವೆಬ್ಸೈಟ್ನಲ್ಲಿ ನಾವು ಯಾರನ್ನೂ ಯಾವುದೇ ಒಂದು ವ್ಯಕ್ತಿಯನ್ನು ವ್ಯಕ್ತಿಗತವಾಗಿ ನಿಂದಿಸ್ತಕ್ಕಂಥ ಒಂದು ಪ್ರಶ್ನೆ ನಾವು ಆ ಒಂದು ವೆಬ್ಸೈಟ್ನಲ್ಲಿ ಉದ್ಭವ ಆಗ್ತಕ್ಕಂಥದ್ದು ಆಗಿಲ್ಲ. ಯಾರನ್ನೂ ನಾವು ವ್ಯಕ್ತಿಗತವಾಗಿ ನಿಂದಿಸಿಲ್ಲ. ಯಾವ ಸರ್ಕಾರದ ಸ್ವಪಕ್ಷೀಯ ಒಂದು ಸಚಿವರುಗಳಿದ್ದಾರೆ, ಅವರ ಸ್ಟೇಟ್ಮೆಂಟ್ಗಳು ಸರ್ಕಾರದ ವಿರುದ್ಧವಾಗಿ ಕೊಟ್ಟಂಥ ಒಂದು ಸಂದರ್ಭದಲ್ಲಿ ಇವೆಲ್ಲವೂ ಕೂಡ ನಿಮ್ಮ ಪೇಪರ್ ಆರ್ಟಿಕಲ್ಸ್ ಮೂಲಕ ಎಸ್ಟಾಬ್ಲಿಷ್ ಆಗಿರ್ತಕ್ಕಂಥ ಸ್ಟೇಟ್ಮೆಂಟು, ಯಾವ್ಯಾವ ಪೇಪರಲ್ಲಿ ಯಾವ್ಯಾವ ದಿನಾಂಕ ಅವ್ರ ಸ್ಟೇಟ್ಮೆಂಟು ಬಂದಿದೆ ಅಂತಕ್ಕಂಥದ್ದು ಎಲ್ಲವೂ ಕೂಡ ವಿವರಣೆ ಕೊಟ್ಟಿದ್ದೇವೆ. ಅದನ್ನು ಹೊರತುಪಡಿಸಿ ಇಲ್ಲಿ ಯಾರನ್ನೂ ತೇಜೋವಧೆ ಮಾಡ್ತಕ್ಕಂಥದ್ದಾಗಲಿ ಯಾರನ್ನೂ ನಿಂದಿಸ್ತಕ್ಕಂಥದ್ದಾಗಲಿ ನಮ್ಮ ವೆಬ್ಸೈಟ್ನಲ್ಲಿ ನಾವು ಮಾಡಿಲ್ಲ. ಆದರೂ ಕೂಡ ಅತ್ಯಂತ ಭಾಳ ಹಾಸ್ಯಾಸ್ಪದ ಇದು. ಒಂದು ಯಾರು ಇಲ್ಲಿ ಎಫ್ ಐ ಆರ್ ದಾಖಲಾಗಿರ್ತಕ್ಕಂಥದ್ದು ಯಾರ ಮೇಲೆ ಅಂದರೆ ವ್ಯಕ್ತಿ ಮೇಲಲ್ಲ, ವೆಬ್ಸೈಟ್ ಮೇಲೆ ಎಫ್ ಐ ಆರ್ ದಾಖಲಾಗಿದೆ. ವೆಬ್ಸೈಟ್ ಮೇಲೆ ಎಫ್ ಐ ಆರ್ ದಾಖಲಾಗಿದೆ. ಸಾಕಪ್ಪ ಸಾಕು ಡಾಟ್ ಕಾಮು ಎ ಒನ್ನು.
ಅಂದ್ರೆ ಧ್ವನಿಯನ್ನು ಅಡಗಿಸುವಂತ ತಂತ್ರನ ಇದು?
ಇನ್
ಇದು ಕಾಂಗ್ರೆಸ್ನ ಸಂಸ್ಕೃತಿ, ಕಾಂಗ್ರೆಸ್ನ ಮನಸ್ಥಿತಿ,
ಇವ್ರೇನ್ ಮಾಡಿದ್ರು ಹಿಂದೆ ಪೇ ಸಿ ಎಂ ಅಂದಾಗ ಇವರೇ ಮಾಡಿದ್ರು.
ಕಾಂಗ್ರೆಸ್ನ ಸಂಸ್ಕೃತಿ, ಕಾಂಗ್ರೆಸ್ನ ಮನಸ್ಥಿತಿ ಹೇಗಿದೆ ಅಂದರೆ ಈ ರಾಜ್ಯದಲ್ಲಿ ಟಾರ್ಗೆಟ್ ರಾಜಕಾರಣ. ಯಾರನ್ನಾದ್ರೂ ಟಾರ್ಗೆಟ್ ಮಾಡಿದ್ರೆ ನಾನು ಆ್ಯಕ್ಚುಲಿ ಹೇಳಬಾರ್ದು, ಯಾಕೆಂದರೆ ಎಸ್ ಐ ಟಿ ಅಂತಕ್ಕಂಥದ್ದು, ಲೋಕಾಯುಕ್ತ ಅಂತಕ್ಕಂಥದ್ದು it is an independent body ಅಂತಕ್ಕಂಥದ್ದು ನಾವೆಲ್ಲ ಭಾವಿಸಿದ್ದೀವಿ, ನಮಗೆ ಗೌರವ ಇದೆ. ಯಾಕೆಂದರೆ ಸಂತೋಷ್ ಹೆಗಡೆ ಅಂತಕ್ಕಂಥವ್ರು ಏನೊಬ್ಬರು ರಿಟೈರ್ಡು ಜಡ್ಜ್ ಇದ್ದರು, ರಿಟೈರ್ಡ್ ಜಡ್ಜಾಗಿ ಬಂದು ಲೋಕಾಯುಕ್ತನ ಯಾವ ರೀತಿ ಮ್ಯಾನೇಜ್ ಮಾಡಿದ್ರು ಅಂತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಇವೆಲ್ಲ ಇತಿಹಾಸ ಇದೆ ಲೋಕಾಯುಕ್ತ ಬಗ್ಗೆ, ನಾವು ಲಘುವಾಗಿ ಮಾತನಾಡೋದಿಲ್ಲ, ಎಸ್ ಐ ಟಿ ಬಗ್ಗೆ ನಾವು ಲಘುವಾಗಿ ಮಾತನಾಡೋದಿಲ್ಲ. ಆದರೆ ಯಾವ ರೀತಿ ಸರ್ಕಾರ ಅವ್ರ ಮೇಲೆ ಒತ್ತಡಗಳನ್ನ ಏರಿ ಯಾವ್ಯಾವ ಹಂತದಲ್ಲಿ ಯಾರ್ಯಾರನ್ನ ಯಾವ್ಯಾವ ರೀತಿ ಟಾರ್ಗೆಟ್ ಮಾಡಿ ಟ್ಯಾಕಲ್ ಮಾಡಬೇಕು ಎಲ್ಲವೂ ಕೂಡ ಕಳೆದ ಎರಡು ವರ್ಷದಿಂದ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ನಾಯಕರಾದಂಥ ಕುಮಾರಣ್ಣ ಅವರು ಒಂದು ಮಾತು ಹೇಳಿದ್ರು, ಎಸ್ ಐ ಟಿ ಅಂದರೆ ನಮ್ಮ ರಾಜ್ಯದಲ್ಲಿ ಹೇಗಾಗಿದೆ ಅಂದರೆ Shivakumar and Siddaramaiah investigation team ಲೆಕ್ಕಾಚಾರದಲ್ಲಿ ಇವತ್ತು ವರ್ಕ್ ಆಗ್ತಾ ಇದೆ. ಇದು ವಾಸ್ತವ ಅಂಶ.
ಇದು ಟಾರ್ಗೆಟ್ ಮಾಡ್ಕೊಂಡು ರಾಜಕಾರಣ ಮಾಡ್ತಕ್ಕಂಥದ್ದು ನಿಜಕ್ಕೂ ಕೂಡ ಇದು ಯಾರಿಗೂ ಕೂಡ ಶೋಭೆ ತರ್ತಕ್ಕಂಥದ್ದಲ್ಲ. ಯಾಕೆಂದ್ರೆ ಇವತ್ತು ಟಾರ್ಗೆಟ್ ರಾಜಕಾರಣ ಅಂತಕ್ಕಂಥದ್ದಕ್ಕೆ ಒಂದು ಅಡಿಪಾಯ ಹಾಕಿರ್ತಕ್ಕಂಥದ್ದು ಕಾಂಗ್ರೆಸ್ ತೋರಿಸ್ಕೊಟ್ಟಿದ್ದಾರೆ. ಮುಂದೆ ಯಾವ ರೀತಿ ರಾಜಕಾರಣ ಮಾಡಬೇಕು, ಮುಂಬರ್ತಕ್ಕಂಥ ದಿನಗಳಲ್ಲಿ ಸರ್ಕಾರ ರಚನೆ ಮಾಡಿದ ಸಂದರ್ಭದಲ್ಲಿ ಬೇರೆ ಪಕ್ಷಗಳು ಯಾವ ರೀತಿ ಮತ್ತೆ ಆ ಟಾರ್ಗೆಟ್ ರಾಜಕಾರಣಕ್ಕೆ ಯಾವ ರೀತಿ ಹೋಗಬೇಕು ಅಂತಕ್ಕಂಥದ್ದು ಇವರೇ ಇವತ್ತು ತೋರಿಸ್ಕೊಟ್ಟಿದ್ದಾರೆ. ಆಗ್ಕೂಡ್ದು ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಭಾಳ ಇದು ಒಂದು ಕೆಟ್ಟ ಮನಸ್ಥಿತಿ.
ಸರ್, ಇನ್ನೊಂದೇ ಒಂದು ನಿಮ್ಮ ಒಂದು ಕುಮಾರಸ್ವಾಮಿ ಹೇಳಿಕೆಯ ನಂತರ, ನನ್ನ ಹತ್ರ ಟನ್ಗಟ್ಟಲೆ ದಾಖಲೆ ಇದೆ ಅಂತ ಹೇಳಿದ ನಂತರ ಈಗ ಕಾಂಗ್ರೆಸ್ನವರು ನಾನೇ ಲಾರಿ ಕಳಿಸ್ತೀನಿ, ಜೆ ಪಿ ಭವನ್ವರೆಗೂ ಪಾದಯಾತ್ರೆಯನ್ನ ಮಾಡ್ತೀವಿ, ನಮಗೆ ಟನ್ಗಟ್ಟಲೆ ಲಾರಿಯನ್ನ ಹಾಕಿ ನಾವು ತಗೊಂಡ್ರೆ ನಾವೇ ಗವರ್ನರ್ ಆಫೀಸ್ಗೆ ಬಿಡ್ತೀವಿ ಅಂತ ಒಂದು ಹೇಳಿಕೆಯನ್ನ ಬಿಟ್ಟಿದ್ದಾರೆ. ಮತ್ತೆ ಶನಿವಾರ ಅವರು ಕೂಡ ಒಂದು ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ ಇವತ್ತು. ಇವತ್ತು.
ಜನತಾದಳ ಪಕ್ಷದ ಈ ಹೋರಾಟ ಕಾಂಗ್ರೆಸ್ನ ಸರ್ಕಾರಕ್ಕೆ ಎಲ್ಲೋ ಒಂದ್ ಕಡೆ ಒಳಗಡೆ ತಳಮಳ ಶುರುವಾಗಿದೆ. ಪಾಪ ಎದುರಿದ್ದಾರೆ. ಇವತ್ತು ಈ ರೀತಿ ಇಶ್ಯೂನ ಡೈವರ್ಟ್ ಮಾಡಲಿಕ್ಕೆ ಪಾಪ ಬಾಡಿಗೆಗೆ ದುಡ್ಡು ಕೊಟ್ಟು ಆ ಲಾರಿನ ಜೆ ಪಿ ಭವನಕ್ಕೆ ಕಳ್ಸೋದ್ ಬದಲು ಬೆಂಗಳೂರಿನಲ್ಲಿ ರಾಶಿ ರಾಶಿ ಕಸ ಬಿದ್ದಿದೆ, ರಾಶಿ ರಾಶಿ ಕಸ ಬಿದ್ದಿದೆ ಬೀದಿ ಬೀದಿಲಿ. ಜನ ಆ ಕಸದ ವಾಸನೆಗೆ ತಡಿಯೋಕ್ಕಾಗದೆ ಒದ್ದಾಡ್ತಾ ಇದ್ದಾರೆ. ದಯಮಾಡಿ ಇವತ್ತೇನು ಆ ಲಾರಿಗೆ ಬಾಡಿಗೆ ಕೊಟ್ಟು ಜೆ ಪಿ ಭವನಕ್ಕೆ ಕಳ್ಸೋದು ಬೇಡ, ನಾವೇ ಒಂದು ಕ್ಯಾಂಟರ್ ಮಾಡಿ ಅತಿ ಶೀಘ್ರದಲ್ಲೇ ಸೆಂಡ್ ಆಫ್ ಮಾಡಿಕೊಡ್ತೀವಿ. ಕೆ ಪಿ ಸಿ ಸಿ ಕಚೇರಿಗೂ ಕಳಿಸ್ತೀವಿ ಡಾಕ್ಯುಮೆಂಟ್ಸ್ನ ಒಂದು ಕ್ಯಾಂಟರಲ್ಲಿ, ಮುಖ್ಯಮಂತ್ರಿಗಳ ಕಚೇರಿಗೂ ಕಳಿಸ್ತೀವಿ, ಉಪಮುಖ್ಯಮಂತ್ರಿಗಳ ಮನೆಗೂ ಕಳಿಸ್ಕೊಡ್ತೀವಿ. ಯಾಕೆ ತೊಂದರೆ ತಗೋತಾರೆ? ಇಲ್ಲಿ ಜೆ ಪಿ ಭವನಕ್ಕೆ ಜೆ ಪಿ ಭವನಕ್ಕೆ ಬರೋದ್ ಬದಲು ಲಾರಿ ಇವತ್ತೇನು ಪಾಪ ಬಾಡಿಗೆನೂ ವೇಸ್ಟ್ ಆಗೋದು ಬೇಡ, ಲಾರಿದು ಬಾಡಿಗೆ ಮಾತಾಡ್ಬಿಟ್ಟಿರ್ತಾರೆ. ಇಲ್ಲೆಲ್ಲ ಕಸ ಗಿಸ ವಿಲೇವಾರಿ ಮಾಡ್ತಕ್ಕಂಥದ್ದು ಇದೆಯಲ್ಲ, ಕಸ ಗಿಸ ಹೊಡಿಲಿ, ಎತ್ಕೊಂಡೋಗ್ಬೇಕಾದ್ರೆ ಎಲ್ಲೂ ಜಾಗ ಇಲ್ಲ ಅಂದರೆ ಕೆ ಪಿ ಸಿ ಸಿ ಆಫೀಸಲ್ಲಿ ಡಂಪ್ ಮಾಡಲಿ.